ಗಾಡಿ ಚಾಲೂ ಆಗಲಿಲ್ಲ ಅಂದ್ರೆ ಇವು ಎಲ್ಲ ಹಾಳಾಗ್ತಾವೆ. ಮತ್ತು ಈಗಾಗಲೇ ನಾವು ನಮ್ಮ ಬಾ ಲೋಕಾಪುರ ನಗರದೊಳಗೆ ಒಂದು ಸಭೆ ಕರೆದು ವಿಚಾರ ಮಾಡಿವಿ ಎಲ್ಲ ಜನ. ಮತ್ತು ನೀವು ಪದೇ ಪದೇ ಎಲ್ಲ ನಿರ್ಮಾಣ ಮಾಡ್ತೀರಿ, ಒಂದು ಆರು ತಿಂಗಳ ಇಲ್ಲಿ ಗಾಡಿ ಚಾಲೂ ಆಗಲಿಲ್ಲ ಅಂದ್ರೆ ಕುರ್ಚಿ ಮುರಿತು, ಪ್ಲಾಟ್ಫಾರ್ಮ್ ಮುರಿತು, ಆ ಬಿಲ್ಡಿಂಗ್ ಬಿತ್ತು, ಯಾರು ಬಂದು ಅನಾಥ ಚಟುವಟಿಕೆಗಳು ಎಲ್ಲ ಮಾಡಿದ್ರೆ ಮತ್ತದು ಹಾಳಾಗತ್ತ. ಮತ್ತು ಹಾಳಾದ್ರೆ ಮತ್ತೊಮ್ಮೆ ನಿರ್ಮಾಣ ಮಾಡ್ಬೇಕು. ಇದು ಯಾರ ಅಪ್ಪನ ದುಡ್ಡು, ಯಾರ್ದು ದುಡ್ಡು, ಸಾರ್ವಜನಿಕರ ದುಡ್ಡು, ಏನು ಖರ್ಚು ಮಾಡಿರಿ ಅದನ್ನು ಉಳಿಸ್ಕೊರಲ್ಲ. ನಮಸ್ಕಾರ. ಇಂದು ನಾವು ಲೋಕಾಪುರ ನಗರದಲ್ಲಿ ಲೋಕಾಪುರ ರೈಲು ನಿಲ್ದಾಣಕ್ಕೆ ಪ್ಯಾಸೆಂಜರ್ ರೈಲು ಪ್ರಾರಂಭಿಸುವ ನಿಟ್ಟಿನೊಳಗೆ ಎಲ್ಲ ನಮ್ಮ ಹೋರಾಟ ಸಮಿತಿಯ ಪದಾಧಿಕಾರಿಗಳು ಮತ್ತು ವ್ಯಾಪಾರಸ್ಥರು, ಸಾರ್ವಜನಿಕ ಬಂಧುಗಳ ಜೊತೆ ಚರ್ಚಿಸಿ ಒಂದು ಸಭೆಯನ್ನು ಏರ್ಪಾಡು ಮಾಡಿದ್ದೆವು. ಅದರಂತೆ ಈಗಾಗಲೇ ಮಾನ್ಯ ರೈಲ್ವೆ ಅಧಿಕಾರಿಗಳಿಗೆ, ರೈಲ್ವೆ ಮಂತ್ರಿಗಳಿಗೆ, ನಮ್ಮ ಭಾಗದ ಸಂಸದರುಗಳಿಗೆ ಈ ರೈಲು ನಿಲ್ದಾಣಕ್ಕೆ ಅಂದರೆ ಲೋಕಾಪುರಕ್ಕೆ ನೀವು ಪ್ಯಾಸೆಂಜರ್ ರೈಲು ಪ್ರಾರಂಭ ಮಾಡಿರಿ ಅಂಥೇಳಿ ನಾವು ಒತ್ತಾಯನ ಮಾಡಿದಾಗಿದೆ. ನಾವು ಯಾಕೆ ಮಾಡಕತ್ತೀವಿ ಅನ್ನುವಂಥದ್ದನ್ನು, ಪ್ಯಾಸೆಂಜರ್ ರೈಲು ಇಲ್ಲಿ ಪ್ರಾರಂಭ ಆಗಲೇಬೇಕಂತೇಳಿ ಯಾಕೆ ಪ್ರ ಒತ್ತಡವನ್ನು ಹೇರ್ತಾ ಇದ್ದೀವಿ ಅಂದ್ರೆ, ಕಳೆದ ಎರಡು ಸಾವಿರ ಹದಿನೇಳರಲ್ಲಿನ ಡಬ್ಬಿ ದೋಣಿವರೆಗೆ ಕಾಮಗಾರಿ ಪೂರ್ಣಗೊಂಡು ಐದು ರೈಲು ನಿಲ್ದಾಣಗಳ ಹಾಳಾಗಿ ಮತ್ತು ಪುನರ್ ನಿರ್ಮಾಣ ಆಗ್ಯಾವ. ಅಂದ್ರೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಇಲ್ಲಿ ರೈಲು ಗಾಡಿ ಪ್ರಾರಂಭ ಇಲ್ಲಂದ್ರೆ ಈ ರೈಲು ನಿಲ್ದಾಣಗಳು ಹಾಳಾಗ್ತಾವೆ. ಅದನ್ನು ಉಳಿಸ್ಬೇಕು ಅನ್ನೋ ಉದ್ದೇಶ. ಅದರಂತೆ ಲೋಕಾಪುರ ರೈಲು ನಿಲ್ದಾಣಕ್ಕೆ ಸಾರ್ವಜನಿಕರಿಗೆ ಅಂದರೆ ಪ್ಯಾಸೆಂಜರಕ್ಕೆ ಏನು ಜನ ಬರ್ತಾರೆ ಅವ್ರಿಗೆ ಏನು ಮೂಲಭೂತ ಸೌಲಭ್ಯಗಳು ಬೇಕು ಆ ಎಲ್ಲ ಸೌಲಭ್ಯಗಳು ಈಗಾಗಲೇ ಈ ನಿಲ್ದಾಣದಲ್ಲಿ ಆಗ್ಯಾವ. ಆದರೂ ರೈಲು ಪ್ರಾರಂಭ ಇಲ್ಲಂದ್ರೆ ಇದು ರೈಲು ನಿಲ್ದಾಣ ಯಾವ ರೀತಿ ಹಿಂದಿನ ಐದು ರೈಲು ನಿಲ್ದಾಣ ಹಾಳಾಗ್ಯಾವು, ಇದನ್ನು ಹಾಳಾಗೋ ಚಾನ್ಸ್ ಐತಿ. ಆ ನಿಟ್ಟಿನೊಳಗೆ ನಾವು ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಜನರಿಗೆ ಅನುಕೂಲ ಆಗಲಿ ಅಂತೇಳಿ ರೈಲು ಹಳ್ಳಿಗಳ ನಿರ್ಮಾಣ, ರೈಲು ನಿಲ್ದಾಣಗಳ ನಿರ್ಮಾಣ ಮಾಡಿವು. ಅದರಂತೆ ಈಗ ಏನು ಸಭೆ ನಡೀತು ಲೋಕಾಪುರದೊಳಗೆ, ಪ್ಯಾಸೆಂಜರ್ ರೈಲು ಪ್ರಾರಂಭ ಮಾಡ್ರಿ, ಇಲ್ಲಂದ್ರೆ ರೈಲ್ವೆ ನಿಲ್ದಾಣ ಏನು ಹಾಳಾಗತ್ತೆ, ಹಾಳಾಗ ತನ್ನಷ್ಟಕ್ಕೆ ತಾನೇ ಹಾಳಾಗೋದು ಬೇಡ, ನಾವು ಅಲ್ಲೇ ಹೋಗಿ ಕೆಲಸ ಬಂದ್ ಮಾಡಿಸೋನು ಅಂಥೇಳಿ ಒಂದು ತೀರ್ಮಾನ ಆಗೈತಿ. ಅದಕ್ಕೆ ದಯವಿಟ್ಟು ರೈಲ್ವೆ ಅಧಿಕಾರಿಗಳು ಲೋಕಾಪುರಕ್ಕೆ ಪ್ಯಾಸೆಂಜರ್ ರೈಲು ಪ್ರಾರಂಭ ಮಾಡೋದು ಚಿಂತೆ ಮಾಡಬೇಕು. ಇಲ್ಲಾಂದ್ರೆ ಅತಿ ಶೀಘ್ರದಲ್ಲಿ ದೊಡ್ಡ ಪ್ರಮಾಣದೊಳಗೆ ಹೋರಾಟ ಆಗಿ ಈ ನಿಲ್ದಾಣಕ್ಕೆ ಏನು ಧಕ್ಕೆ ಆದರೆ ನಾವು ಜವಾಬ್ದಾರಿ ಇಲ್ಲ ಅಂತೇಳಿ ರೈಲ್ವೆ ಅಧಿಕಾರಿಗಳಿಗೆ, ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೇನೆ. ನಾನು ಕೂತುಬುದ್ದೀನ ಖಾಜಿ, ನಮಸ್ಕಾರ. ಹಲೋ ಸರ, ಲೋಕಾಪುರ ಪ್ರದೇಶಕ್ಕೆ ನಾವು ಬಂದೀನಿ ಮತ್ತು ಇಲ್ಲಿ ಸಾರ್ವಜನಿಕರಿಗೆ ಏನು ಅನುಕೂಲತೆ ಬೇಕು, ಪ್ಯಾಸೆಂಜರ್ ರೈಲು ಪ್ರಾರಂಭ ಆದ್ರೆ ಯಾವ ರೀತಿ ಜನರಿಗೆ ಇವತ್ತು ಆಸನದ ವ್ಯವಸ್ಥೆ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಲೈಟಿನ ವ್ಯವಸ್ಥೆ ಇರ್ಬೋದು ಮತ್ತು ಸಾರ್ವಜನಿಕರಿಗೆ ಏನು ಅನುಕೂಲತೆ ಬೇಕು ಎಲ್ಲ ರೀತಿಯಿಂದ ಇಲ್ಲಿ ಎಲ್ಲ ಆಗ್ಬಿಟ್ಟೈತಿ. ಮತ್ತು ನೀವು ಪ್ಯಾಸೆಂಜರ್ ರೈಲು ಚಾಲೂ ಮಾಡಿದರೆ ಇಲ್ಲೇ ಇವೆಲ್ಲ ಏನು ಕಟ್ಟಡಗಳದಾವು, ಮತ್ತು ಇಲ್ಲೇನು ಪಿ ಒ ಫ್ಯಾನ್ಗಳು ಅದಾವು, ಎಲ್ಲ ವ್ಯವಸ್ಥೆ ಇರೋದ್ರಿಂದ ಇದು ಗಾಡಿ ಚಾಲು ಆದ್ರೆ ಉಳಿತಾವೆ. ಗಾಡಿ ಚಾಲು ಆಗಲಿಲ್ಲ ಅಂದ್ರೆ ಇವು ಎಲ್ಲ ಹಾಳಾಗ್ತಾವೆ. ಮತ್ತು ಈಗಾಗಲೇ ನಾವು ನಮ್ಮ ಬಾ ಲೋಕಾಪುರ ನಗರದೊಳಗೆ ಒಂದು ಸಭೆ ಕರೆದು ವಿಚಾರ ಮಾಡಿವಿ ಎಲ್ಲ ಜನ. ಮತ್ತು ನೀವು ಪದೇ ಪದೇ ಎಲ್ಲ ನಿರ್ಮಾಣ ಮಾಡ್ತೀರಿ, ಒಂದು ಆರು ತಿಂಗಳ ಇಲ್ಲಿ ಗಾಡಿ ಚಾಲು ಮಾಡಲಿಲ್ಲ ಅಂದ್ರೆ ಅದು ಕುರ್ಚಿ ಮುರಿದು, ಟೇಬಲ್ ಟಾಪ್ ಮುರಿದು, ಆ ಬಿಲ್ಡಿಂಗ್ ಬಿತ್ತು, ಯಾರು ಬಂದು ಅನಾಥ ಚಟುವಟಿಕೆಗಳು ಎಲ್ಲ ಮಾಡಿದಂದ್ರೆ ಮತ್ತದು ಹಾಳಾಗತ್ತೆ. ಮತ್ತು ಹಾಳಾದ್ರೆ ಮತ್ತೊಮ್ಮೆ ನಿರ್ಮಾಣ ಮಾಡ್ಬೇಕು. ಇದು ಯಾರ ಅಪ್ಪನ ದುಡ್ಡು, ಯಾರ್ದು ದುಡ್ಡು, ಸಾರ್ವಜನಿಕರ ದುಡ್ಡು, ಏನು ಖರ್ಚು ಮಾಡಿರಿ ಅದನ್ನು ಉಳಿಸ್ಕೊರಲ್ಲ. ಮತ್ತು ತಿರ್ಗಾ ಮುರ್ಗಾ ನಿಮಗೆ ನಾವು ಮನವಿ ಕೊಟ್ಟಿವು, ಮನವಿ ಮಾಡಿಕೊಂಡೆವು, ಎಂ ಪಿ ಅವ್ರಿಗೆ ಹೇಳಿದೆವು, ಜನರಲ್ ಮ್ಯಾನೇಜರ್ ಅವ್ರಿಗೆ ಹೇಳಿದೆವು, ಡಿವಿಷನಲ್ ರೈಲ್ವೆ ಮ್ಯಾನೇಜರ್ ಅವ್ರಿಗೆ ಹೇಳಿದೆವು, ಮತ್ತು ಸಂಬಂಧಪಟ್ಟ ಎಲ್ಲರಿಗೆ ನಾವು ಹೇಳಿದ್ರು ಕೂಡ ನಿಮ್ಗೆ ಅದರ ಬಗ್ಗೆ ಯಾವುದೇ ರೀತಿಯ ಅರಿವು ಬರವಲ್ದಂದ್ರೆ ಈಗ ಮತ್ತೆ ಹೋರಾಟ ಅನಿವಾರ್ಯ ಆಗತ್ತೆ. ನಾವು ಏನೈತಿ ಲೋಕಾಪುರದೊಳಗೆ ಈಗ ಸಭೆ ಸೇರಿವು ನೋಡಪ್ಪ, ಅದು ಹಂಗೆ ಬಿದ್ದು ಹೋಗೋದು ಬೇಡ, ನಾವೇ ಬೀಳಿಸ್ಬಿಡೋಣ ಅನ್ನುವಂಥ ತೀರ್ಮಾನ ಮಾಡ್ಯಾರ. ಅದನ್ನು ಮುಂದೆ ಅಂಥ ಅನಾಹುತ ಆಗಕ್ಕೆ ಅವಕಾಶ ಕೊಡಬೇಡ್ರಿ. ಅತಿ ಶೀಘ್ರದೊಳಗೆ ಲೋಕ ಲೋಕಾಪುರಕ್ಕೆ ರೈಲು ಪ್ರಾರಂಭ ಮಾಡುವ ಚಿಂತನೆ ಮಾಡ್ರಿ. ಅದಕ್ಕೆ ದಯವಿಟ್ಟು ನಾ ಇದು ಲಾಸ್ಟ್ ನಿಮಗೆ ಫೋನ್ ಮಾಡಿ ಹೇಳೋದು, ಇನ್ನು ಮೇಲೆ ನಾ ಫೋನ್ ಮಾಡೋಂಗಿಲ್ಲ. ಹೋರಾಟ ಆಗಿ ಏನಾರು ಅನಾಹುತ ಆದ್ರೆ ರೈಲ್ವೆ ಅಧಿಕಾರಿಗಳ ಜವಾಬ್ದಾರಿ ಅಂತ ಹೇಳಿ ಈ ಮುಖಾಂತರ ಹೇಳ್ತೇನೆ. ನಮಸ್ಕಾರ.